ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಹೆಂಡತಿ ಜೊತೆ ಮಾತನಾಡೋದು ಕೂಡ ಒಂದು ಔಷಧವೇ? ನಮಗೆ ಗೊತ್ತಿಲ್ಲ ಅದು. ಖ್ಯಾತ ಹೃದಯ ತಜ್ಞರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯ ಡಾಕ್ಟರ್ ಮಂಜುನಾಥ್ ಹೇಳಿದ್ದಿದು. ಔಷಧಗಳಲ್ಲಿ ನಾನಾ ವಿಧ ಇದೆ, ಅದರಲ್ಲಿ ಒಂದು ಮುಖ್ಯವಾದದ್ದು ಔಷಧ ಅಂತ ಹೇಳಿದ್ರೆ ಹೆಂಡತಿ ಜೊತೆ ಮಾತನಾಡ್ತಕ್ಕಂಥದ್ದು ಒಂದು ಔಷಧ ಅಂತ ಅವ್ರು ಹೇಳೋದ್ರು. ಜೆ ಡಿ ಎಸ್ ಮುಖಂಡ ಎ ಎಂ ಹನುಮಂತೇಗೌಡ ಡಾಕ್ಟ್ರ್ ಆಗಿಬಿಟ್ರು. ಅರೆ, ಹನುಮಂತೇಗೌಡ ಯಾವಾಗ್ರೀ ಡಾಕ್ಟ್ರ್ ಆದರು? ಅದು ಆದದ್ದಾದರೂ ಹೇಗೆ? ಅದನ್ನು ಕೂಡ ಮಂಜುನಾಥ್ರವರು ಹೇಳಿದಂಥದ್ದು. ಇದನ್ನು ಯಾವುದು ನಾವು ಹೇಳಿದಂಥದ್ದಲ್ಲ. ಕಾರ್ಯಕ್ರಮವೊಂದರೊಳಗೆ ಮುಖ್ಯವಾಗಿ ಎ ಎಂ ಹನುಮಂತೇಗೌಡರು, ಜೆ ಡಿ ಎಸ್ ಮುಖಂಡ ಚೇತನ್ ಗೌಡ, ದೇವರಾಜ್ ಅಂದರೆ ಪುಷ್ಪಾ ದೇವರಾಜ್ರವರು, ಬಿ ಜೆ ಪಿ ಮುಖಂಡ ಅನಿಲ್ ಚಳಿಗೇರಿಯವರು, ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತಹ ಸಮಾಜ ಸೇವಕ ಜಿ ಸತ್ಯನಾರಾಯಣ ಅವರು, ಇವರೆಲ್ಲರೂ ಇದ್ದಂತಹ ಕಾರ್ಯಕ್ರಮಗಳಿಗೆ ಇದಿಷ್ಟು ಮಾತು ಕೇಳಿ ಬಂದಂಥದ್ದು. ಏನಿದು, ಹೇಗೆ ಸಾಧ್ಯ ಇದು? ಹೆಂಡತಿ ಜೊತೆ ಮಾತನಾಡೋದು ಒಂದು ಔಷಧ ಅಂತ ಹೇಳಿಬಿಟ್ಟಿದಾರಂತಲ್ಲ ಡಾಕ್ಟ್ರು ಅಂತ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ಕೆಂಗೇರಿ ಉಪನಗರ ಹಾಗೂ ಜಯನಗರದಲ್ಲಿ ಅತ್ಯುತ್ತಮ ದರ್ಜೆಯ ಸೇವೆ ಒದಗಿಸ್ತಾ ಇರತಕ್ಕಂತಹ ಬೆಂಗಳೂರು ಹಾಸ್ಪಿಟಲ್ ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಇಡೀ ರಾಜ್ಯದ ಜನತೆಗೆ ವಿಶ್ವ ದರ್ಜೆಯ ಸೇವೆಯನ್ನು ಒದಗಿಸ್ತಾ ಇದೆ ಅನ್ನುವಂಥ ಮಾತುಗಳಿದೆ. ಕೆಂಗೇರಿ ಉಪನಗರದಲ್ಲಿ ಆರಂಭವಾಗಿರ್ತಕ್ಕಂಥ ಬೆಂಗಳೂರು ಹಾಸ್ಪಿಟ್ಲಿಗೆ ಪ್ರಥಮ ವಾರ್ಷಿಕೋತ್ಸವದ ಸಂಭ್ರಮ. ಪ್ರಥಮ ವಾರ್ಷಿಕೋತ್ಸವದ ಸಂಭ್ರಮದೊಳಗೆ ಅನೇಕ ಅತಿಥಿಗಳನ್ನು ಹಾಕಿಕೊಂಡಿದ್ದರು. ಆರೋಗ್ಯ ಸಚಿವರು, ಈ ಕ್ಷೇತ್ರದ ಶಾಸಕರು, ರಾಜರಾಜೇಶ್ವರಿ ನಗರದ ಶಾಸಕರು, ಹೀಗೆ ಹಲವರನ್ನು ಹಾಕಿಕೊಂಡಿದ್ದರು ಸಮಾರಂಭಕ್ಕೆ. ವಾರ್ಷಿಕೋತ್ಸವಕ್ಕೆ ಬಂದಂಥವರಲ್ಲಿ ಪ್ರಮುಖವಾಗಿ ಡಾಕ್ಟರ್ ಮಂಜುನಾಥ್ರವರು. ಅವರು ಬೆಂಗಳೂರು ಹಾಸ್ಪಿಟಲ್ನ ನಿರ್ದೇಶಕರು ಕೂಡ ಹೌದು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರು. ಅವರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಂದರ್ಭದೊಳಗೆ ಮಾತನಾಡ್ತಾ ಹೇಳಿದಂಥದ್ದು ಈ ಅಂಶಗಳು. ಯೋಗವೂ ಕೂಡ ಒಂದು ಔಷಧ, ಆಹಾರ ತೆಗೆದುಕೊಳ್ತಕ್ಕಂಥದ್ದು ಒಂದು ಔಷಧ, ಕೇವಲ ಆಸ್ಪತ್ರೆಯ ಟ್ರೀಟ್ಮೆಂಟ್ ಒಂದೇ ಔಷಧ ಅಲ್ಲ ಅಂತ ಹೇಳುವುದರ ಜೊತೆಗೆ ಹೆಂಡತಿಯ ಜೊತೆ ಮಾತನಾಡುವುದೂ ಒಂದು ಔಷಧ ಅಂತ ಅವರೇ ಹೇಳಿದ್ದು. ಅವ್ರು ಏನು ಹೇಳಿದ್ರು ಅಂತಕ್ಕಂಥ ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾನೆ. ಆ ಮೊದಲಿಗೆ ವೇದಿಕೆ ಮೇಲೆ ಇದ್ದಂಥವರೇ ಡಾಕ್ಟ್ರುಗಳು ಜಾಸ್ತಿ. ಡಾಕ್ಟರ್ ಅಭಿಷೇಕ್ರವರೇ, ಡಾಕ್ಟ್ರೇ, ಅವರೇ, ಇವರಂತೆ ಎಲ್ಲ ಇದ್ದಂಥ ಡಾಕ್ಟ್ರ ಹೆಸರುಗಳನ್ನು ಹೇಳುವ ಸಂದರ್ಭದೊಳಗೆ ಡಾಕ್ಟರ್ ಎ ಎಂ ಹನುಮಂತೇಗೌಡ್ರೇ ಅಂತ ಸಂಬೋಧನೆಯನ್ನು ಮಾಡಿ ಅದಕ್ಕೆ ಅವರೇ ಕ್ಲಾರಿಫಿಕೇಷನನ್ನು ಕೊಟ್ಟರು. ನಾನು ಡಾಕ್ಟರ್ ಎ ಎಂ ಹನುಮಂತೇಗೌಡ ಅಂತ ಯಾಕೆ ಹೇಳಿದೆ ಅಂತಂದರೆ, ಕೇವಲ ನಾವು ಪದವಿಯನ್ನು ಪಡೆದು ರೋಗಿಗಳ ಚಿಕಿತ್ಸೆ ನೀಡುವವರಷ್ಟೇ ಡಾಕ್ಟ್ರಲ್ಲ, ಸಮಾಜ ಸೇವೆಯ ಸಮಾಜ ಸುಧಾರಣೆಯಲ್ಲಿರ್ತಕ್ಕಂಥವ್ರು ಸಮಾಜದ ಡಾಕ್ಟ್ರುಗಳು. ಹಾಗಾಗಿ ಎ ಎಂ ಹನುಮಂತೇಗೌಡರನ್ನ ಡಾಕ್ಟರ್ ಎ ಎಂ ಹನುಮಂತೇಗೌಡ್ರೆ ಅಂಥೇಳಿ ನಾನು ಸಂಬೋಧಿಸಿದ್ದೇನೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದ್ರು. ಅದಾದಮೇಲೆ ಅನೇಕ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ರು.
ಜಯನಗರದಲ್ಲಿರ್ತಕ್ಕಂಥ ಬೆಂಗಳೂರು ಹಾಸ್ಪಿಟಲ್ ಕೆಂಗೇರಿ ಉಪನಗರದಲ್ಲಿ ಆರಂಭವಾಗಿದೆ. ಮುಂಚೆ ಬೇರೆ ಒಂದು ಹಾಸ್ಪಿಟ್ಲ್, ಇಂಡಸ್ ಅಂತ ಹಾಸ್ಪಿಟ್ಲ್ ಇತ್ತು, ಅದಾದಮೇಲೆ ಬೇರೆ ಹಾಸ್ಪಿಟ್ಲ್ ಆಯಿತು, ಆ ಜಾಗ ಸರಿ ಹೋಯಿತು ಇಲ್ಲ ಅಂತ ಈಗ ಚರ್ಚೆ ನಡೆಯೋ ಸಂದರ್ಭದೊಳಗೆ ಈಗ ಆ ಜಾಗವನ್ನು ಬೆಂಗಳೂರು ಹಾಸ್ಪಿಟ್ಲ್ ಅವರು ತೆಗೆದುಕೊಂಡು ಅತ್ಯುತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಒಂದು ವರ್ಷವಾಗಿದೆ. ಇಲ್ಲಿ ಇನ್ನೂರು ಹಾಸಿಗೆಗಳಿರ್ತಕ್ಕಂಥ ಆಸ್ಪತ್ರೆ, ಅದರೊಳಗೆ ವಿಶೇಷ ಅಂತ ಹೇಳಿದ್ರೆ ಇಪ್ಪತ್ತು ಹಾಸಿಗೆಗಳನ್ನು ಬಡವರಿಗೆ ಮೀಸಲಿಟ್ಟಿದ್ದಾರಂತೆ. ಅಲ್ಲಿ ಹೋದಂಥವ್ರು ಟ್ರೀಟ್ಮೆಂಟ್ ತೊಗೊಂಡ್ರು ಹೇಳಬೇಕು, ನಮಗೆ ಗೊತ್ತಿಲ್ಲ. ಇನ್ನೂರು ಹಾಸಿಗೆಯಲ್ಲಿ ಇಪ್ಪತ್ತು ಹಾ ಬೆಡ್ಗಳನ್ನು, ಕ್ಷಮಿಸಿ, ಇನ್ನೂರು ಬೆಡ್ಡಿನ ಆಸ್ಪತ್ರೆಯಲ್ಲಿ ಇಪ್ಪತ್ತು ಬೆಡ್ಡನ್ನ ಬಡವರಿಗೋಸ್ಕರ ಮೀಸಲಾಗಿಟ್ಟಿದ್ದಾರೆ. ಅದ್ರ ಜೊತೆಗೆ ಅವರು ಭಾಷಣದಲ್ಲಿ ಹೇಳಿದಂಥದ್ದು ಒಂದು ಮಾತು ಅಂತ ಹೇಳಿದ್ರೆ, ಟ್ರೀಟ್ಮೆಂಟ್ ಫಸ್ಟ್ ಪೇಮೆಂಟ್ ನೆಕ್ಸ್ಟ್ ಅನ್ನುವಂಥದ್ದು ನಮ್ಮ ನಿಯಮ, ನಮ್ಮ ಸೇವೆ. ಮೊದಲು ರೋಗಿಗೆ ಟ್ರೀಟ್ಮೆಂಟನ್ನು ಕೊಡ್ತೇವೆ, ನಂತರ ಪೇಮೆಂಟ್ ಬಗ್ಗೆ ಯೋಚನೆ ಮಾಡ್ತೇವೆ. ಹಾಗಾಗಿ ನಮ್ಮ ಧ್ಯೇಯ ವಾಕ್ಯ ಟ್ರೀಟ್ಮೆಂಟ್ ಫಸ್ಟ್ ಪೇಮೆಂಟ್ ನೆಕ್ಸ್ಟ್ ಅಂತ. ನಿಜಕ್ಕೂ ಈ ರೀತಿ ಒಳಗೆ ಏನಾದರೂ ಹಾಸ್ಪಿಟಲ್ ನಡ್ಕೊಳ್ತಾ ಇದ್ದರೆ ನಿಜಕ್ಕೂ ಅಭಿನಂದನೆಗೆ ಪಾತ್ರವಾಗಿರ್ತಕ್ಕಂಥವ್ರು, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ, ಅಭಿವಂದನೆಯನ್ನು ಕೂಡ ಸಲ್ಲಿಸೋಣ. ಈ ಬೆಂಗಳೂರು ಹಾಸ್ಪಿಟಲ್ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ವಿಶೇಷತೆ ಅಲ್ಲ, ಅದು ಎಲ್ಲ ಕಡೆಗೆ ಇರಬೇಕು, ಕೆಲವೊಂದು ಕಡೆ ಇರೋದಿಲ್ಲ. Yashasvini, B P L card, Ayushman ಸಹಿತ ಎಲ್ಲ ಬಗೆಯ ಆರೋಗ್ಯ ಕಾರ್ಡ್ಗಳನ್ನು ಬಳಸೋದಕ್ಕೆ ಇಲ್ಲಿ ಅವಕಾಶ ಇದೆ. ಎಲ್ಲ ಸೇವೆಗಳು ಎಲ್ಲ ಜನರಿಗೂ ಲಭ್ಯವಾಗುವಂತೆ ಮಾಡಿದ್ದಾರೆ ಅಂಥೇಳಿ ಅಂತ. ಇಷ್ಟೆಲ್ಲ ಇನ್ವೆಸ್ಟ್ಮೆಂಟನ್ನು ಮಾಡಿ ಟ್ರೀಟ್ಮೆಂಟ್ ಫಸ್ಟ್ ಪೇಮೆಂಟ್ ನೆಕ್ಸ್ಟ್ ಅನ್ನೋಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂಥ ಅನುಮಾನ ಅನೇಕರಲ್ಲಿ ಬರಬಹುದೇನೋ. ಆ ಅನುಮಾನಕ್ಕೆ ಪರಿಹಾರದ ಉತ್ತರವನ್ನು ಕೊಟ್ಟಂಥರು ಡಾಕ್ಟರ್ ಮಂಜುನಾಥ್ರವರೇ. ಏನು ಹೇಳಿದ್ರು ಅಂತಂದರೆ, ಅಮೇರಿಕದಲ್ಲಿ ಕಾಸ್ಮೆಟಿಕ್ ಸರ್ಜನ್ ಆಗಿರ್ತಕ್ಕಂಥ ಈ ಆಸ್ಪತ್ರೆಯ ಡಾಕ್ಟರ್ ಕೃಷ್ಣ ಪ್ರಸಾದ್ ಸುರಪಾನೇನಿ ಇವರು ಅಮೇರಿಕದಲ್ಲಿ ಇನ್ನೂರು ಹಾಸಿಗೆಗಳ ಅಕ್ಯೂಟ್ ಕೇರ್ ಆಸ್ಪತ್ರೆಯ ಅಧ್ಯಕ್ಷರಂತೆ. ಅಮೇರಿಕದಲ್ಲಿ ಇನ್ನೂರು ಆಸ್ಪತ್ರೆಗಳ ಇರತಕ್ಕಂಥದ್ದಕ್ಕೆ ಒಂದು ಅಧ್ಯಕ್ಷರು. ಅವರು ತನ್ನ ತಾಯಿ ನೆಲದ ಋಣ ತೀರಿಸೋದಕ್ಕೆ, ಅಂದರೆ ಭಾರತ ವಿಜಯವಾಡದರವರು ಭಾರತದಲ್ಲಿ ಏನನ್ನಾದರೂ ಮಾಡಬೇಕು, ನನ್ನ ಋಣವನ್ನು ತೀರಿಸಬೇಕು ಅಂಥೇಳಿ ಈ ಆಸ್ಪತ್ರೆಯನ್ನು ಅವರು ನಡೆಸ್ತಾ ಇದ್ದಾರೆ. ಅವ್ರ ಜೊತೆಗೆ ಸಿ ಇ ಒ ಆಗಿ ಡಾಕ್ಟರ್ ಲಹರಿ ಸುರಪಾನೇನಿ ಅವರು ಕೂಡ ಇದ್ದಾರೆ. ಅದೇ ರೀತಿ ವೈದ್ಯಕೀಯ ನಿರ್ದೇಶಕರೇ ಡಾಕ್ಟರ್ ಅಭಿಷೇಕ್ ಮನ್ನೇಮ್ ಕೈ ಜೋಡಿಸಿದ್ದಾರೆ. ಈಗ ಸ್ವಲ್ಪ ನಾವು ಹ್ಞೂ ಅಂತ ಅನ್ಬಹುದು, ಯಾಕೆಂದರೆ ಆಸ್ಪತ್ರೆಗಳು ವೈದ್ಯೋ ನಾರಾಯಣೋ ಹರಿ ಅಂತೇವೆ, ಆದರೆ ಎಲ್ಲ ಕಡೆಗೂ ವೈದ್ಯೋ ನಾರಾಯಣೋ ಹರಿ ಇಲ್ಲ ಅನ್ನುವ ಸಂದರ್ಭಗಳಿಗೆ ಇವರು ತಾಯಿಯ ನೆಲದ ಋಣ ತೀರ್ಸೋದಕ್ಕೋಸ್ಕರವಾಗಿ ಈ ಆಸ್ಪತ್ರೆಯನ್ನು ಮಾಡಿ ಟ್ರೀಟ್ಮೆಂಟ್ ಫಸ್ಟ್ ಪೇಮೆಂಟ್ ನೆಕ್ಸ್ಟ್ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಸಾಧ್ಯತೆ ಇದೆ. ಅಮೇರಿಕದಲ್ಲಿದ್ದಂತಹ ವೈದ್ಯರು ಇನ್ನೂರು ಆಸ್ಪತ್ರೆಗಳ ಒಂದು ಏನೋ ಒಂದು ಆಸ್ಪತ್ರೆಯನ್ನು ಅಧ್ಯಕ್ಷರಾಗಿದ್ದಂಥವ್ರು ಇಲ್ಲಿ ಮಾಡ್ತಾ ಇದ್ದಾರೆ ಸೇವೆ ಅಂತಂದರೆ ಸೇವೆ ಅನ್ನುವ ಪದಕ್ಕೆ ಇಲ್ಲಿ ಅರ್ಥ ಇದೆ ಅನ್ನುವ ಜೊತೆಗೆ ಡಾಕ್ಟರ್ ಮಂಜುನಾಥ್ರವರು ಸೇವೆಯನ್ನು ಮಾಡಿ ಬಂದಿರುವುದರಿಂದ, ಅವರು ನಿರ್ದೇಶಕರಾಗಿರೋದ್ರಿಂದ ಸೇವೆಗೆ ಅರ್ಥವಿದೆ ಅಂತ ಭಾವಿಸ್ಬೋದು. ಈ ಆಸ್ಪತ್ರೆಗೆ ಆರುನೂರ ನಲವತ್ತು ಸ್ಲೈಸ್ ಸಿಟಿ ಸ್ಕ್ಯಾನರ್ ಸೇರಿದಂತೆ ಅತ್ಯಾಧುನಿಕ ವೈದ್ಯಕೀಯ ಉಪಕರಣಗಳನ್ನು ಅಳವಡಿಸಿರೋದ್ರಿಂದ ಹೃದಯಾಘಾತಗಳನ್ನು ಬಹಳ ಮೊದಲೇ ಪತ್ತೆ ಹಚ್ಚಬಹುದಂತೆ ಈ ಯಂತ್ರ ಸಹಾಯದಿಂದ.
ಇಲ್ಲಿ ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆ, ಮೊಣಕಾಲು ಶಸ್ತ್ರಚಿಕಿತ್ಸೆ, ಕಿಡ್ನಿ ಶಸ್ತ್ರಚಿಕಿತ್ಸೆ, ನರಶಸ್ತ್ರಚಿಕಿತ್ಸೆಗೆ ಅಮೇರಿಕ ಹಾಗೂ ವಿದೇಶಗಳಿಂದ ಇಲ್ಲಿ ರೋಗಿಗಳು ಆಗಮಿಸ್ತಾ ಇದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಒಂದು ರೀತಿಯೊಳಗೆ ಮೆಚ್ಚುವಂತಹ ಅಭಿನಂದನೆಯ ಕೆಲಸ. ಕೆಂಗೇರಿ ಉಪನಗರದಿಂದ ಬಹುದೊಡ್ಡದಾಗಿರ್ತಕ್ಕಂಥ ಆಸ್ಪತ್ರೆ ಇದೆ ಅಂತಲಿಂದ ಅದರ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದಂಥ ವಿವರವನ್ನು ನಾವು ಕೊಡುವುದಕ್ಕೂ ಮುನ್ನ ಅದರ ಸಿ ಇ ಒ ಆದಂಥ ಡಾಕ್ಟರ್ ಅಭಿಷೇಕ್ ಮನ್ನೇಮ್ರವರು ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನು ಮಾಡ್ತಾ ಅವರೇ ಹೇಳಿದಂಥದ್ದು, patient and treatment first, payment next ಅಂತ ಹೇಳಿಂತ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ವಾರ್ಷಿಕ ದಿನಾಚರಣೆ ಅಥವಾ ವಾರ್ಷಿಕೋತ್ಸವ, ಆ ಮೊದಲಿಗೆ ವೈದ್ಯರಿಗೂ ಕೂಡ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಈ ಆಸ್ಪತ್ರೆಯವರು ನಡೆಸಿದ್ರು. ಬಹುಮುಖ್ಯವಾಗಿ ಆ ಒಳಗೇರಹಳ್ಳಿ ಸುತ್ತಮುತ್ತ ಇರುವಂಥದ್ದು ಅಂತಂದರೆ ಏನು ಜ್ಞಾನಭಾರತಿ ಬಡಾವಣೆ ಬರುತ್ತೆ, ಅದು ಅಲ್ಲಿ ಸುತ್ತಮುತ್ತ ಇರತಕ್ಕಂಥ ಒಂದು ನಿವಾಸಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಸತ್ಯನಾರಾಯಣ ಅವರು ಬಿ ಜೆ ಪಿಯ ಮುಖಂಡರಾಗಿದ್ದರು. ಜಿ ಸತ್ಯನಾರಾಯಣ ಅವರು ಇಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಆಸ್ಪತ್ರೆಯ ಪಕ್ಕದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಪಾರ್ಕನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ಸಹಾಯವನ್ನು ಮಾಡೋದರ ಜೊತೆಗೆ ಆಸ್ಪತ್ರೆಯ ಒಂದಷ್ಟು ಪ್ರಚಾರಕ್ಕೋಸ್ಕರವಾಗಿ ಉಚಿತವಾಗಿರ್ತಕ್ಕಂಥ ವೈದ್ಯಕೀಯ ಶಿಬಿರಗಳನ್ನು ನಡೆಸೋದ್ರ ಮೂಲಕವಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಅನುಕೂಲ ಮಾಡೋ ಕೆಲಸವನ್ನು ಜಿ ಸತ್ಯನಾರಾಯಣ ಅವರು ನೆರವೇರಿಸ್ತಾ ಇದ್ದಾರೆ. ಆ ಮೂಲಕವಾಗಿ ಆಸ್ಪತ್ರೆ ಮತ್ತು ಸಾರ್ವಜನಿಕರ ಮಧ್ಯದ ಸೇತುವೆಯಾಗಿ ಜಿ ಸತ್ಯನಾರಾಯಣ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಮಂಜುನಾಥ್ರವರು ಏನು ಮಾತನಾಡಿದ್ರು, ಅಭಿಷೇಕ್ರವರು ಏನು ಮಾತಾಡಿದ್ರು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ.
ಯಾವಾಗಲೂ ಅಷ್ಟೇ, ಮೊದಲನೇ ವಾರ್ಷಿಕೋತ್ಸವ ಬಹಳ ಮುಖ್ಯ. ನೋಡಿ, ಯಾವಾಗಲೂ ಅಷ್ಟೇ, ಮದುವೆ ಆದಾಗ ಮೊದಲನೇ ವರ್ಷ ನೀವು ಡೈವರ್ಸ್ ಆಗದೆ ಇದ್ರೆ ಆಮೇಲೆ ಆಗಲ್ಲ. ಸೊ ಅದೇ ರೀತಿ ಮೊದಲನೇ ವರ್ಷ ಕೆಂಗೇರಿ ಬೆಂಗಳೂರು ಆಸ್ಪತ್ರೆ ತುಂಬ ಯಶಸ್ವಿಯಾಗಿ, ತುಂಬ ಸಮರ್ಥವಾಗಿ ನಿರ್ವಹಣೆ ಆಗಿದೆ ಅಂದರೆ ಇದು ನೂರಾರು ವರ್ಷ ಇಲ್ಲಿನ ಜನರಿಗೆ ಒಳ್ಳೆಯ ಆರೋಗ್ಯವನ್ನು, ಒಳ್ಳೆಯ ಚಿಕಿತ್ಸೆಯನ್ನು ಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಡಾಕ್ಟರ್ ಕೃಷ್ಣ ಅವರು ಅಮೇರಿಕಾದಲ್ಲಿ ಅವ್ರದ್ದು ಬಹಳ ಕಾಲ, ಅವರು ಮೂಲತಃ ವಿಜಯವಾಡದವರು. ಅಮೇರಿಕಾದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಅಮೇರಿಕಾದಲ್ಲಿ, ಅಲ್ಲೂ ಕೂಡ ಅವ್ರದ್ದು ಬಹಳ ದೊಡ್ಡ ಆಸ್ಪತ್ರೆ ಇದೆ. ಅಂದರೆ ಅವರನ್ನು ನಾನು ಬಹಳ ವಿಭಿನ್ನವಾಗಿ ನೋಡ್ತೇನೆ. ಯಾಕೆಂದರೆ ಇವತ್ತು ಖಾಸಗಿ ಆಸ್ಪತ್ರೆ, ಪಂಚತರ ಖಾಸಗಿ ಆಸ್ಪತ್ರೆ ಅಂದರೆ ಬಹಳ ಲಕ್ಷಾಂತರ ರೂಪಾಯಿಯನ್ನು ನಾವು ಜೋಡಿಸ್ಕೋಬೇಕು, ಅಲ್ಲಿ ಏನು ಯಾವುದೇ ಒಂದು ಮಾನವೀಯತೆ ಆಗಲಿ ಕರುಣೆ ಇರೋದಿಲ್ಲ ಅನ್ನುವ ಭಾವನೆಗಳನ್ನು ನಾವು ನೋಡ್ತೇವೆ. ಬಹುಶಃ ನನಗೆ ಡಾಕ್ಟರ್ ಸುರೇಂದ್ರ ಅವರು ಅವರು ನಮ್ಮ ಬಹಳ ಹಿರಿಯ ಡರ್ಮಟಾಲಜಿಸ್ಟು, ಅವ್ರ ಮೂಲಕ ನನಗೆ ಪರಿಚಯ ಆಯಿತು. ನಾನು ಆವಾಗ ಇನ್ನೂ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಬೆಂಗಳೂರು ಆಸ್ಪತ್ರೆಯನ್ನು ಮಾಡ್ತಾ ಇದ್ದೀವಿ, ನೀವು ನಮ್ಮ ಆಸ್ಪತ್ರೆಗೆ ಸಲಹೆ ತಜ್ಞರಾಗೂ ಬರಬೇಕು, ಸಲಹೆಗಾರರಾಗೂ ಬರಬೇಕು ಅನ್ನುವ ಪ್ರಸ್ತಾವನೆ ಮುಂದಿಟ್ಟರು. ನಾನು ಅವ್ರಿಗೆ ಹೇಳಿದೆ, ನಾನು ನನ್ನ ಜೀವನದ ಉದ್ದಕ್ಕೂ ಕೂಡ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಚಿಕಿತ್ಸೆ ಶ್ರೀಮಂತರಿಗೂ ಕೊಟ್ಟಿದ್ದೇವೆ, ಆದರೆ ಯಾವುದೇ ಒಂದು ರೋಗಿಯನ್ನು ಹಣಕ್ಕೋಸ್ಕರ ಚಿಕಿತ್ಸೆ ಇಲ್ಲದೆ ವಾಪಸ್ ಕಳಿಸಿಲ್ಲ ನನ್ನ ಮೂವತ್ತೈದು ವರ್ಷದ ದೀರ್ಘಾವಧಿಯಲ್ಲಿ. ಸೊ ಅಂಥ ಸಂದರ್ಭದಲ್ಲಿ ನಾನು ಈ ಆಸ್ಪತ್ರೆಗೆ ತಜ್ಞನಾಗಿ ಮತ್ತು ಸಲಹೆಗಾರನಾಗಿ ಯಾಕೆ ಒಪ್ಕೊಂಡೆ ಅಂದರೆ, ಅವರೊಂದು ಮಾತು ಹೇಳಿದರು, ಡಾಕ್ಟರ್ ಮಂಜುನಾಥ್, ನೀವು ನಮ್ಮ ಆಸ್ಪತ್ರೆಗೆ ಬನ್ನಿ, ನೀವು ಬಡವರನ್ನು ಚಿಕಿತ್ಸೆ ಕೊಡಿ, ಮಧ್ಯಮ ವರ್ಗದವ್ರಿಗೂ ಕೊಡಿ, ನೀವು ಎಷ್ಟು ರಿಯಾಯಿತಿ ಹೇಳ್ತೀರಾ ಅಷ್ಟನ್ನು ನಾವು ಕೊಡ್ತೇವೆ, ಅದು ನಿಮಗೆ ಸ್ವತಂತ್ರ, ಅದಕ್ಕೆ ನಿಮಗೆ ಸ್ವತಂತ್ರವಾಗಿ ನಿಮಗೆ ಅಧಿಕಾರ ಇರುತ್ತೆ. ನೀವು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಯಾವ ರೀತಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕಡಿಮೆ ರೀತಿಯಲ್ಲಿ ಕೈಗೆಟುಕೋ ದರದಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ರಿ, ಅಸ್ ಅದೇ ರೀತಿ ನೀವು ಇಲ್ಲಿ ಮುಂದುವರಿಸ್ಬೋದು ಅಂತ ಅವರು ಹೇಳಿದರು. ಬಟ್ ಅದಕ್ಕೋಸ್ಕರ ಕೃಷ್ಣ ಅವ್ರಿಗೆ ಕೇವಲ ಬುದ್ಧಿವಂತಿಕೆ ಇಲ್ಲ, ಕೇವಲ ಅವರಿಗೆ ಹೃದಯ ಮಾತ್ರ ಇಲ್ಲ, ಹೃದಯವಂತಿಕೆ ಇದೆ ಅಂತ ಹೇಳ್ತೇನೆ. So because see, is concerned with the society, is concerned with the community. See, normally ಅವ್ರಿಗೇನಾಗಿದೆ, see, I been serving in United States for so many years, for four five decades, let me do something for my own country, and is not at all interested in making any large amount of money from this sector. So that is the reason I said is a, a man with a, a very, uh, I can say, a mother's heart. Mother's heart. ಅವ್ರಿಗೆ ತಾಯಿಯ ಹೃದಯ ಇದೆ ಮತ್ತು ಮಗುವಿನ ಮನಸ್ಸಿದೆ. Why I am telling he has got a mother's heart? ಸುಮಾರು ಎಂಟು ಸಾವಿರ ರೋಗಿಗಳನ್ನ ಅವರು ಟ್ರೀಟ್ ಮಾಡಿದ್ದಾರೆ ಲಾಸ್ಟ್ ಒನ್ ಇಯರಲ್ಲಿ. ಇಲ್ಲೂ ಕೂಡ ಎಲ್ಲ ರೀತಿಯ ಸೌಲಭ್ಯಗಳಿಲ್ಲಿದೆ. ಯಾಕೆಂದರೆ ಅಮೇರಿಕಾ ದೇಶದಲ್ಲಿ ಯಾವ ಸೌಲಭ್ಯಗಳಿದೆ ಆಸ್ಪತ್ರೆಗಳಲ್ಲಿ, ಇವತ್ತು ಕೆಂಗೇರಿ ಬೆಂಗಳೂರು ಆಸ್ಪತ್ರೆಯಲ್ಲೂ ಅದೇ ಸೌಲಭ್ಯಗಳಿದೆ. ಅದೇ ಸಿ ಟಿ ಇದೆ, ಅದೇ ಎಮ್ ಆರ್ I ಇದೆ, ಆಪರೇಷನ್ ಥಿಯೇಟರ್ಸ್ ಇದೆ, I C U ಇದೆ, ಮತ್ತು ಎಲ್ಲ ರೀತಿಯ ಸ್ಕೀಮ್ಗಳು ಕೂಡ ಇದೆ. ಇವತ್ತು ಆಯುಷ್ಮಾನ್ ಭಾರತ್ ಸ್ಕೀಮ್ ಆಗ್ಬೋದು, ಯಶಸ್ವಿನಿ ಸ್ಕೀಮ್ ಆಗ್ಬೋದು. ಅದರಿಂದ ಇವತ್ತು ಒಂದು ಅಧ್ಯಯನ ಕೂಡ ಇದೆ, ನಮ್ಮ ಜನರಿಗೆ ಇವತ್ತು ಶೇಕಡ ಮೂವತ್ತರಷ್ಟು ಈ ವೈದ್ಯಕೀಯ ಚಿಕಿತ್ಸೆ ಅಥವಾ ವ್ಯವಸ್ಥೆ ಸರ್ಕಾರಿ ಮಟ್ಟದಿಂದ ಆಗ್ತಾ ಇದೆ. ಇನ್ನು ಶೇಕಡ ಎಪ್ಪತ್ತರಷ್ಟು ಈ ಚಿಕಿತ್ಸಾ ವ್ಯವಸ್ಥೆ ಆಗ್ತಾ ಇರೋದು ಖಾಸಗಿ ಆಸ್ಪತ್ರೆಗಳಲ್ಲಿ. ಇವತ್ತು ಈ ರೀತಿಯ ಖಾಸಗಿ ಆಸ್ಪತ್ರೆ ಅಂದರೆ ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಆಸ್ಪತ್ರೆಗಳು ಈ ರೀತಿ ಬರಬೇಕಾಗಿದೆ. ಯಾಕೆಂದರೆ ನಮ್ಮ ಜನರು ಕೂಡ ಅಷ್ಟೇ ಇಂಥ ಆಸ್ಪತ್ರೆಗಳನ್ನು ಹೆಚ್ಚು ಪ್ರಿಫರ್ ಮಾಡಬೇಕಾಗತ್ತೆ. ಈಗ ನೋಡಿ, ಕೆಂಗೇರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸುಮಾರು ಎಷ್ಟು ಗೊತ್ತಿಲ್ಲ, ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ಈಗ ನಾನು ಹೋಗ್ಬೇಕು ಈಗ ಸೌತ್ ಎಂಡ್ ಸರ್ಕಲ್ಗೆ, ಅದೆಷ್ಟು? ಸೊ ನಿಮ್ಮ ಕಿಲೋಮೀಟ್ರು ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಆಗ್ಬೋದು, ಬಟ್ ಎಷ್ಟೊತ್ತು ಗೊತ್ತಿಲ್ಲ. ಮುಕ್ಕಾಲು ಗಂಟೆ ಆಗಿ ಒಂದು ಗಂಟೆ ಆಗ್ಬೋದು, ಒಂದೂವರೆ ಗಂಟೆ ಆಗ್ಬೋದು. ಅದರಿಂದ ನಮ್ಮ ದೇಶದಲ್ಲಿ ಒಂದು ವರದಿ ಕೂಡ ಇದೆ, ಹೆಚ್ಚು ಹೆಚ್ಚು ಗುಣಮ ಇಂಥ ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ನಗರ ಪ್ರದೇಶಗಳಿಗೆ, ಅಂದರೆ ಡಿಸ್ಟಿಕ್ ಲೆವೆಲ್ಗಾಗ್ಬೋದು, ತಾಲೂಕು ಮಟ್ಟದಲ್ಲಿ ಮಾಡಬೇಕು. ಈ ಪರಿಸರದಲ್ಲಿ ಈ ನಾವೆಲ್ಲ ವೈದ್ಯರುಗಳೇ, ಆದರೆ ಪರಿಸರದಲ್ಲಿ ವೈದ್ಯರುಗಳಿದ್ದಾರೆ, ಅವರನ್ನು ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಔಷಧ ಅಲ್ಲದ ಔಷಧಿಗಳು ಅಂತೀವಿ, ಔಷಧ ಅಲ್ಲದ ಔಷಧಿಗಳಿದ್ದಾರೆ. ಯಾರು ಔಷಧ ಅಲ್ಲ ಔಷಧಿಗಳು ಅಂದರೆ, ಒಂದು ನಾವು ಸೂರ್ಯನ ಕಿರಣದಲ್ಲಿ ನಡಿಬೇಕು, ಅಂದರೆ ಬಿಸಿಲಲ್ಲಿ ನಡಿಬೇಕು ಸ್ವಲ್ಪ ಹೊತ್ತು, ವ್ಯಾಯಾಮ ಮಾಡಬೇಕು ಎರಡನೇದು. ಮೂರನೇದು ನಗಬೇಕು, ಯಾವಾಗಲೂ ಅಲ್ಲ, ಮಧ್ಯ ಮಧ್ಯ ನಗಬೇಕು. ನಂತರ ಮಧ್ಯ ಮಧ್ಯ ಉಪವಾಸ ಮಾಡಬೇಕು, ಒಳ್ಳೆ ನಿದ್ರೆ ಮಾಡಬೇಕು. ಇವೆಲ್ಲ ಔಷಧ ಅಲ್ಲದ ಔಷಧಿ. ನಂತರ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ. ಯಾರಾದರೂ ಸಹಾಯ ಮಾಡಿದರೆ ಅವ್ರು ನೆನ್ಕೋಬೇಕು. ಬಹಳ ಕಷ್ಟ ಇವತ್ತು ನೆನ್ಕೊಳ್ಳಲ್ಲ, ಸೊ ನೆನ್ಕೋಬೇಕು, ಗ್ರ್ಯಾಟಿಟ್ಯೂಡು. ತರಕಾರಿ ಕೂಡ ಒಂದು ಔಷಧ, ಹಣ್ಣು ಕೂಡ ಒಂದು ಔಷಧ. ಮತ್ತು ಹೆಂಡತಿಯತೆ ಜೊತೆ ಹೆಂಡತಿಯವರ ಜೊತೆ ಮಾತಾಡೋದು ಕೂಡ ಒಂದು ಔಷಧನೇ, ಅದು ಕೂಡ ಔಷಧ. ನಂತರ ಯೋಗ ಔಷಧ, ಮೆಡಿಟೇಷನ್ ಕೂಡ ಔಷಧ ಅಲ್ಲದ ಔಷಧ. ಮತ್ತು ಕುಟುಂಬದ ಅವರೊಡನೆ ಊಟ ಮಾಡುವುದು ಒಂದು ಔಷಧ. ಸ್ನೇಹ ಸ್ನೇಹ ಬಳಗ ಕೂಡ ಔಷಧವಲ್ಲದ ಔಷಧ. ಇವತ್ತು ಬೆಂಗಳೂರು ಆಸ್ಪತ್ರೆಯು ಕೂಡ ಒಂದು ಔಷಧ ಇದ್ದರೂ ಕೂಡ ಔಷಧ ಅಲ್ಲದ ಔಷಧವಾಗಿ ಹೊರಹೊಮ್ಮಿದೆ. ಸೊ ಅದರಿಂದ ಈ ಆಸ್ಪತ್ರೆ ಚೆನ್ನಾಗಿ ನಡೀಲಿ ಈ ಭಾಗದ, ಯಾಕೆಂದರೆ ಇವತ್ತು ಬೆಂಗಳೂರು ಒಂದು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ ಇದೆ. ಅದರಿಂದ ಇದೂ ಒಂದು ದೊಡ್ಡ ನಗರ ಪ್ರದೇಶ ಅಂತಲೇ ಹೇಳಬೇಕು. ಸುಮಾರು ಲಕ್ಷಾಂತರ ಜನ ಇಲ್ಲಿ ವಾಸವಾಗಿದ್ದಾರೆ. ಅವ್ರಿಗೆಲ್ಲ ಉತ್ತಮವಾದಂಥ ಆರೋಗ್ಯ ಸೇವೆಯನ್ನು ಕೊಡ್ತಾ ಇದೆ ಈ ಆಸ್ಪತ್ರೆ. ಸೊ ತಮ್ಮೆಲ್ಲರ ಸಹಕಾರ ಇರಲಿ, ತಮ್ಮೆಲ್ಲರ ಪ್ರೀತಿ ಆಸ್ಪತ್ರೆ ಮೇಲಿರಲಿ. ಮತ್ತೊಮ್ಮೆ ಇಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ನನ್ನ ಅಭಿನಂದನೆಗಳು. ನೀವು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಎಲ್ಲರೂ ಕೂಡ ಡಾಕ್ಟ್ರುಗಳಾಗ್ಬೋದು, ನರ್ಸ್ ಆಗ್ಬೋದು, ಟೆಕ್ನಿಷಿಯನ್ ಆಗ್ಬೋದು, ಹೌಸ್ ಕೀಪಿಂಗ್ ಆಗ್ಬೋದು, ಸೆಕ್ಯೂರಿಟಿ ಆಗ್ಬೋದು, ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ.
Reflecting on our journey, it is a heartwarming to recall how the idea of taking over and transforming this hospital began.
Our vision was clear from the outset to create a state-of-the-art medical facility that not only offers the latest in medical technology, but also places the well-being and care of our patients at the forefront. The renovation of this hospital was a monumental task. We undertook extensive upgrades to equip our facility with the latest medical technology, ensuring that we could provide cutting-edge treatment and procedures to the people around Kengeri. Hiring the right talent in various specialties was a top priority. We sought out the best and the brightest in their respective fields, bringing them together to a skill of highly compassionate professionals. Our doctors, nurses, and support staff share a common goal to deliver the highest quality of care with empathy and dedication. We believe that the heart of the hospital lies in its people, and I am proudly to say that our team embodies this belief wholeheartedly. Over the past year, we have served the community with unwavering dedication. From routine health checkups to complex surgeries, we have strived to make healthcare accessible and affordable to all. Our focus has always been on providing holistic care that addresses the physical, emotional, and psychological needs of the patients. Our chairman, Doctor Krishna P. Surapaneni, had a clear vision of setting up the state-of-the-art twenty-four by seven acute care hospital for the community with all services under one roof, guided by the concept of quality meets affordability. This vision has been the cornerstone of our efforts and has inspired us to continually strive for excellence. Additionally, our C E O, Doctor Lahari Surapaneni, has been instrumental in our success over the past year. Her vision of setting up processes to improve the quality of clinical care and patient outcomes has driven our hospital to achieve remarkable milestones. Under her leadership, we have seen significant improvements in the services we provide and the overall patient experience. I am proud to share that we have treated more than eight thousand patients over the past year from various backgrounds, irrespective of caste, creed, religion, and ethnicity. We have patients coming from different parts of the world, drawn by the quality of care we provide. We have had the privilege of treating some incredibly challenging cases. For instance, we successfully treated a patient with seventy-five percent burns, a case that most hospitals had refused. Another remarkable case involved a ten-year-old young boy with a cervical cord tumor and quadriplegia who walked out of the hospital successfully after the surgery. Our I C U team had handled so many critical cases that other hospitals have turned away, showcasing our
Chamundeshwari ಆರೋಗ್ಯ, ಆಯುಷು, ಸಂತೋಷ, ಸಮೃದ್ಧಿ ಇವೆಲ್ಲವನ್ನ ಕೊಡ್ಲಿ. ಈ ತರ ದೇವರಲ್ಲಿ ಕೇಳ್ಕೊಳ್ಳೋದ್ರಲ್ಲೂ ಒಂದು ಸ್ವಾರ್ಥ ಇದೆ. ಯಾಕೆ ಅಂದ್ರೆ ಇವ್ರು ಎಲ್ಲಿವರೆಗೂ ಚೆನ್ನಾಗಿರ್ತಾರೋ ಅಲ್ಲಿವರೆಗೂ ನಮ್ಮ ಮನುಕುಲ ಚೆನ್ನಾಗಿರುತ್ತೆ. ಬಂಧುಗಳೇ, ದಯಮಾಡಿ ತಾವೆಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆದ್ರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. Also request Mister Chris Murthy sir.
Line in mode.
ಸ್ನೇಹಿತರೆ, ಹಾಗೆ
Speaker mode. Bluetooth mode.
Doctor Manjunath sir ಅವರು ಇದುವರೆಗೂ ಎಂಟು ಲಕ್ಷ ಇಪ್ಪತ್ಮೂರು ಸಾವಿರದ ಮೂವತ್ತೊಂದು ಔಟ್ ಪೇಷಂಟ್ ಅನ್ನು ಅವರು ಟ್ರೀಟ್ ಮಾಡಿದ್ದಾರೆ.
Connected.
ಅರವತ್ತೇಳು ಶ್ರೀಧರ್ ಮತ್ತು ತಂಡದವರು, ಬಿಜೆಪಿ ಹಾಗೂ ಜೆಡಿಎಸ್ ನ ಕಾರ್ಯಕರ್ತರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಹಾಗೆ ಬರ್ತಾ ಇರಲಿ ಸ್ನೇಹಿತರೆ. A good surgeon must always have eagle eyes and a lion heart and a lady's hand ಅನ್ನೋ ಒಂದು ಮಾತನ್ನ ಮಂಜುನಾಥ್ ಸರ್ ಅವರು ಹೇಳಿದ್ದಾರೆ. ಹಾಗೆ ಮುತ್ತು ಪಾಟೀಲ್ ರವರು ರಾಯಚೂರು ಹಾಗೂ ಕೊಪ್ಪಳ ಜಿಲ್ಲೆ ಸಮಾಜ ಸೇವಕರಿಂದ ಸನ್ಮಾನ. ಬೇವೂರು ಕುಮಾರ್ ಅವರು ಚಂದೆಯ ವಿಚಾರ ಇರೋದಕ್ಕೆ ಸಾಧ್ಯವೇ ಇಲ್ಲ, ಸಮಾಜದ ಪ್ರಗತಿ ತಂತಾನೇ ಆಗುತ್ತೆ ಅಂತ. ಸ್ನೇಹಿತರೆ, ತಮ್ಮೆಲ್ಲರ ಚಪ್ಪಾಳೆ ಬರ್ಲಿ. ದಯವಿಟ್ಟು ಎಲ್ಲರೂ ಕೂಡ ಬಲಗೈ ಎತ್ತಿ ಮೇಲಕ್ಕೆ, ಎಲ್ಲರೂ ಕೂಡ ಬಲಗೈ ಎತ್ತಬೇಕು, ಎಡಗೈ ಕೂಡ ಎತ್ತಿ ಹೊಡಿರಿ ಚಪ್ಪಾಳೆ. ಇವಾಗ ನೋಡೋಣ. ಈ ಚಪ್ಪಾಳೆ ನಮ್ಮ ನಾಯಕರಿಗೆ, ಈ ಚಪ್ಪಾಳೆ ನಮ್ಮನ್ನೆಲ್ಲ ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ದೈವಿ ಸ್ವರೂಪವಾದಂತಹ doctor Manjunath, doctor Lahari ma'am ಹಾಗೂ ಡಾಕ್ಟರ್ ಅಭಿಷೇಕ್ ಸರ್ ಅವರಿಗೆ ನಮ್ಮ ಬೆಂಗಳೂರಿನ ಕೆಂಗೇರಿ ಕ್ಷೇತ್ರದಲ್ಲಿ ಬೆಂಗಳೂರು ಹಾಸ್ಪಿಟಲ್ಸ್ ಕೆಂಗೇರಿ ಅದ್ಭುತವಾಗಿ ಬಹಳಷ್ಟು ರೋಗಿಗಳಿಗೆ ಅಫೋರ್ಡಬಲ್ ಪ್ರೈಸ್ ನಲ್ಲಿ ಕ್ವಾಲಿಟೇಟಿವ್ ಒಂದು ಮೆಡಿಕಲ್ ಸರ್ವಿಸ್ ಅನ್ನ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಸಿಂಧನೂರು ಮುತ್ತು ಪಾಟೀಲ್ ರವರಿಂದ.
ಕೆಂಗೇರಿ ಉಪನಗರದಲ್ಲಿರುವಂಥ ಬೆಂಗಳೂರು ಹಾಸ್ಪಿಟಲ್ನ ಮೊದಲನೇ ವಾರ್ಷಿಕೋತ್ಸವದ ಸಂಪೂರ್ಣ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.